ನೀವು ಒಂದ್ಸಲ ನೋಡಬಹುದು, ಅದು ಇದೆ. ಸೊ ಅದ್ರ ಬಗ್ಗೆನೇ ಒಂದು ಐದು ಹನಿಗವನಗಳನ್ನ ಹೇಳ್ತೀನಿ. ಆ, ಶೀರ್ಷಿಕೆ ಬಂದ್ಬಿಟ್ಟು ನಲ್ಲೆ. ಮದುವೆಗೆ ಮುಂಚೆ ಅಂತಿದ್ದೆ ಓ ನನ್ನ ನಲ್ಲೆ, ಮದುವೆಗೆ ಮುಂಚೆ ಅಂತಿದ್ದೆ ಓ ನನ್ನ ನಲ್ಲೆ, ಈಗ ಅನ್ನುವೆ ಏನು ತರಲಿ ಕಾಯಿಪಲ್ಲೆ. ನಾನ್ ವೆಜ್ ಶೀರ್ಷಿಕೆ ಮದುವೆಗೆ ಮುಂಚೆ ನನ್ನವಳು ವೆಜ್ಜು, ಮದುವೆಗೆ ಮುಂಚೆ ನನ್ನವಳು ವೆಜ್ಜು, ಈಗ ಅವಳು ನಾನ್ ವೆಜ್, ಈಗ ಅವಳು ನಾನ್ ವೆಜ್. ಯಾಕೆಂದ್ರೆ ನನ್ನ ಜೀವ ತಿಂದು ತಿಂದು ಬೆಳೆಸಿಕೊಂಡಿರೋ ಮೈ ತುಂಬ ಬೊಜ್ಜು. ಮುಂದಿನ ಶೀರ್ಷಿಕೆ ಅರಸಿ. ಅವಳು ನನ್ನ ನನ್ನೆಯ ಮನದರಸಿ, ಹುಡುಗಿಯನ್ನು ನಾ ಅರಸಿ ಅರಸಿ, ಅದಕ್ಕೆ ಈಗ ಉಣ್ಣುವೆ ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಊಟವ ತರಿಸಿ. ಇನ್ನೊಂದು ಬಹಳ ಪ್ರಸಿದ್ಧವಾದಂತಹ ಸಾರಿಗೆ ಮೇಲೆ, ನನ್ನವಳಿಗೆ ಸಿಕ್ತು ಉಚಿತ ಸಾರಿಗೆ, ಬೆಲೆ ತೆರಬೇಕಾಯಿತು ನನ್ನ ಸವಾರಿಗೆ, ಬೇಳೆ ಕಡಿಮೆ ಆಯಿತು ಸಾರಿಗೆ, ಹೇಳಲಿ ನನ್ನ ಅಳಲು ಯಾರಿಗೆ. ಅವಕಾಶ. ಇನ್ನೊಂದು ಶೀರ್ಷಿಕೆ ಅವಕಾಶ. ಹೆಂಡತಿಯು ತವರಿಗೆ ಹೋಗಲು ಗುಂಡನು ಹುಡುಕುತ್ತಿರುವನು ಅವಕಾಶ, ಹೆಂಡತಿಯು ತವರಿಗೆ ಹೋಗಲು ಗುಂಡನು ಹುಡುಕುತ್ತಿರುವನು ಅವಕಾಶ, ಹೋದರೆ ಬಚ್ಚಿಟ್ಟ ಸಾರಾಯಿ ಸೀಸೆ ತೆಗೆಯುವನು ಸಾವಕಾಶ. ಹಾಗೆ ಕಡ್ಡಾಯ, ವಾರಾಂತ್ಯ ಶಾಪಿಂಗ್ ಕಡ್ಡಾಯ, ವಾರಾಂತ್ಯ ಶಾಪಿಂಗ್ ಕಡ್ಡಾಯ. ಏಕೆಂದರೆ ಹೆಂಡತಿ ಕಿರಿಕಿರಿ ತಪ್ಪಿಸಿಕೊಳ್ಳಲು ಅದು ಸಹಾಯ, ಇಲ್ಲದಿದ್ದರೆ ವಾರವಿಡೀ ಎಲೆ ತಿನ್ನುವ ಅಪಾಯ. ಕೊನೆಯದಾಗಿ ಲೆಕ್ಕ ಪಕ್ಕ. ನನ್ನವಳು ಯಾವಾಗಲೂ ಹಾಕುವಳು ಲೆಕ್ಕ, ನನ್ನವಳು ಯಾವಾಗಲೂ ಹಾಕುವಳು ಲೆಕ್ಕ, ಅದಕ್ಕೆ ಸಾಸಿವೆ ಡಬ್ಬಿಯಲ್ಲಿ ರೊಕ್ಕ ಸಿಗುವುದು ಪಕ್ಕ. ಎಲ್ಲರಿಗೂ ಮತ್ತೊಮ್ಮೆ ಅವಕಾಶಕ್ಕೆ ಧನ್ಯವಾದಗಳು.